ಶುಭೋದಯ, ನಮಸ್ಕಾರ. Welcome to Yoyo Kannada.
ಬನ್ನಿ ಈಗ ನೋಡೋಣ ಗೋಲ್ಡ್ ರೇಟ್. ಹೊಸ ವರ್ಷದ ಹೊಸ್ತಿಲಲ್ಲಿ ಚಿನ್ನ ಮತ್ತು ಬೆಳ್ಳಿ ಮಾರುಕಟ್ಟೆಯಲ್ಲಿ ದೊಡ್ಡ ಬದಲಾವಣೆ ಕಂಡುಬಂದಿದೆ. ರೆಕಾರ್ಡ್ ಮಟ್ಟಕ್ಕೇರಿದ್ದ ಬೆಲೆಗಳು ಇಂದು ಭಾರಿ ಇಳಿಕೆ ಕಂಡಿವೆ. ಬೆಂಗಳೂರಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಮೂರ್ ಸಾವಿರದ ಐವತ್ತು ರೂಪಾಯಿ ಇಳಿಕೆಯಾಗಿ ಒಂದು ಲಕ್ಷ ಮೂವತ್ತಾರು ಸಾವಿರದ ಎರಡುನೂರು ರೂಪಾಯಿಗೆ ತಲುಪಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಇಳಿಕೆಯಾಗಿದ್ದು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ತಲುಪಿದೆ. ಇನ್ನು ಬೆಳ್ಳಿ ಬೆಲೆಯಲ್ಲಿ ಕೂಡ ಪ್ರತಿ ಕೆಜಿಗೆ ಹದಿನೆಂಟು ಸಾವಿರ ರೂಪಾಯಿ ಇಳಿಕೆಯಾಗಿ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿನಂತೆ ವಹಿವಾಟು ನಡೆಸ್ತಾ ಇದೆ. ಈ ಬೆಲೆಗಳು ಮಾರುಕಟ್ಟೆಯಲ್ಲಿ ಲಭ್ಯ ಇರುವ ಸ್ವಚ್ಛ ಚಿನ್ನ ಮತ್ತು ಬೆಳ್ಳಿಯ ಬುಲಿಯನ್ ಬೆಲೆಗಳು. ಆಭರಣಗಳು ಖರೀದಿಸುವಾಗ ಮೇಕಿಂಗ್ ಚಾರ್ಜಸ್, ಜಿಎಸ್ಟಿ, ತೆರಿಗೆ ಮತ್ತು ಇತರ ಹೆಚ್ಚುವರಿ ಶುಲ್ಕಗಳು ಸೇರಿದಂತೆ ಬೆಲೆ ಇನ್ನಷ್ಟು ಹೆಚ್ಚಾಗುತ್ತದೆ. ರಾಜ್ಯದಿಂದ ರಾಜ್ಯಕ್ಕೆ ತೆರಿಗೆ ದರಗಳು ವ್ಯತ್ಯಾಸವಾಗುವುದರಿಂದ ಸಣ್ಣ ಬದಲಾವಣೆಗಳು ಕಂಡುಬರುತ್ತಿವೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನ ಮತ್ತು ಬೆಳ್ಳಿ ರೆಕಾರ್ಡ್ ಮಟ್ಟಕ್ಕೆ ಏರಿದ ನಂತರ ಹೂಡಿಕೆದಾರರು ಲಾಭ ಕಾಯ್ದುಕೊಳ್ಳಲು ಮಾರಾಟ ಮಾಡುತ್ತಿದ್ದಾರೆ. ಅಮೆರಿಕದ ಡಾಲರ್ ಬಲವರ್ಧನೆ, ಆರ್ಥಿಕ ಸ್ಥಿರತೆಯ ಸಂಕೇತಗಳು ಮತ್ತು ಭೌಗೋಳಿಕ ಉದ್ವಿಗ್ನತೆಗಳ ಸ್ವಲ್ಪ ಕಡಿಮೆಯಾದದ್ದು ಮುಖ್ಯ ಕಾರಣಗಳು. ಆದರೆ ದೀರ್ಘಕಾಲಿಕವಾಗಿ ನೋಡಿದರೆ ಚಿನ್ನ ಇನ್ನೂ ಸುರಕ್ಷಿತ ಹೂಡಿಕೆಯಾಗಿ ಉಳಿದಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.